ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮ್ಮ ಅಡ್ಡಾವಾರಿಯ ಶೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ ನಾವು ಮೊನ್ನೆ ಒಡೆದೊಳಗೆ ಭಾರತದ ಪ್ರಮುಖ ರಕ್ಷಣಾ ಪಡೆಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡ್ತಾ ಬಂದಿದ್ವಿ ಇನ್ನು ಇವತ್ತಿನ ಒಡೆದೊಳಗೆ ಭಾರತದ ತನಿಖಾ ಮತ್ತು ನಿಗಾ ಸಂಸ್ಥೆಗಳು ಇವುಗಳ ಬಗ್ಗೆ ಸ್ವಲ್ಪ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ ಯಾವಗಳ ಬಗ್ಗೆ ಇನ್ವೆಸ್ಟಿಗೇಟಿವ್ ಆ್ಯಂಡ್ ವಿಜಿಲೆನ್ಸ್ ಬಾಡೀಸ್ ಇವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ ಅವ್ಯಾವಪ್ಪ ಅಂದ್ರೆ ಸಿ ಬಿ ಐ ಎರಡು ಐ ಬಿ ಮೂರು ರಾವ್ ಇನ್ನೊಂದು ಸಿ ವಿ ಸಿ ಈ ನಾಲ್ಕು ಭಾರತದ ತನಿಖಾ ಸಂಸ್ಥೆಗಳು ಇವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಕ್ಲಾಸ್ಗಳು ತಿಳ್ಕೊತಾ ಹೋಗೋಣ ಹಾಗಾದ್ರೆ ಮೊದಲೇ ಒಂದು ಪ್ರಮುಖ ಸಂಸ್ಥೆ ಯಾವುದು ಸಿ ಬಿ ಐ ಯಾವುದು ಸಿ ಬಿ ಐ ಸಿ ಬಿ ಐನ ಪ್ರಸ್ತುತ ಇಪ್ಪತ್ತೊಂಬತ್ತನೇ ನಿರ್ದೇಶಕರು ಯಾರಿದಾರಪ್ಪ ಪ್ರವೀಣ್ ಸೂದ್ ಯಾರಿದ್ದಾರೆ ಪ್ರವೀಣ್ ಸೂದ್ ಅವರಿದ್ದಾರೆ ಈ ಸಿ ಬಿ ಅನ್ನುವುದು ಯಾವಾಗ ಸ್ಥಾಪನೆ ಆಗ್ತದಪ್ಪ ಅಂದ್ರೆ ಇದು ಮೊದಲೇದಾಗಿ ದೆಹಲಿ ವಿಶೇಷ ಪೊಲೀಸ್ ಸ್ಥಾಪನಾ ಕಾಯ್ದೆ ಮೂಲಕ ಯಾವಾಗ ಹತ್ತೊಂಬತ್ ನೂರ ನಲ್ವತ್ತಾರೊಳಗ ಈ ಸಿ ಬಿ ಐ ಸ್ಥಾಪನೆ ಆಗ್ತದ ಅವಾಗ ದೆಹಲಿ ಪೊಲೀಸ್ ವಿಶೇಷ ಕಾಯ್ದೆ ಮೂಲಕ ಸ್ಥಾಪನೆ ಆಗ್ತದ ನಂತರ ಇದನ್ನ ಸಿ ಬಿ ಆಗಿ ಯಾವಾಗ ಪರಿವರ್ತನೆ ಮಾಡ್ತಾರಪ್ಪ ಅಂದ್ರ ಹತ್ತೊಂಬತ್ ನೂರ ಅರವತ್ಮೂರೊಳಗೆ ಮಾಡ್ತಾರ ನೋಡಿ ಸ್ನೇಹಿತರೆ ಇವಾಗ ಹತ್ತೊಂಬತ್ತು ನೂರ ಇದರ ಪ್ರಧಾನ ಕಚೇರಿ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರ ನವದೆಹಲಿ ಒಳಗ್ ಕಂಡು ಬರ್ತದ ನೆಕ್ಸ್ಟ್ ಇಲ್ಲಿ ಲೆಫ್ಟ್ ಸೈಡ್ ಮೂಲೆ ಮೇಲೆ ನಮ್ಮ ಸಿಬಿಐ ಒಂದು ಲಾಂಚ್ ಅನ್ನ ಇದೆ ನೋಡಿ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ನೆಕ್ಸ್ಟ್ ಸಿಬಿಐ ನ ಒಂದು ಪ್ರಮುಖ ದೇಹ ವಾಕ್ಯ ಕೈಗಾರಿಕೆ ನಿಷ್ಪಕ್ಷಪಾತ ಮತ್ತು ಸಮಗ್ರತೆ ಚಂದ ಚೆಂದಿದೆ ನೋಡಿ ಸ್ನೇಹಿತರೆ ವಾಕ್ಯ ನೆಕ್ಸ್ಟ್ ಈ ಸಿಬಿಐ ಅನ್ನೋದು ಒಂದು ಭಾರತದ ದೇಶೀಯ ಅಪರಾಧ ತನಿಖಾ ಆಗಿರ್ತದೆ ನೋಡಿ ಏನಾಗಿರ್ತದೆ ಭಾರತದ ದೇಶೀಯ ಅಪರಾಧದ ಒಂದು ತನಿಖಾ ಸಂಸ್ಥೆಯಾಗಿದೆ ನೆಕ್ಸ್ಟ್ ಈ ಸಿಬಿಐ ಸಿಬ್ಬಂದಿ ಸಾರ್ವಜನಿಕ ಕುಂದುಕೊರತೆಗಳು ಮತ್ತು ಪಿಂಚಣಿ ಸಚಿವಾಲಯದ ವ್ಯಾಪ್ತಿಯೊಳಗ ತನ್ನ ಕಾರ್ಯವನ್ನು ನಿರ್ವಹಣೆ ಮಾಡ್ತದ ಯಾವುದು ಸಿಬ್ಬಂದಿ ಸಾರ್ವಜನಿಕ ಕುಂದುಕೊರತೆ ಮತ್ತು ಪಿಂಚಣಿ ಸಚಿವಾಲಯದೊಳಗ ತನ್ನ ಕಾರ್ಯವನ್ನು ನಿರ್ವಹಿಸ್ತದ ನೆಕ್ಸ್ಟ್ ದೆಹಲಿ ವಿಶೇಷ ಪೊಲೀಸ್ ಸ್ಥಾಪನೆ ಕಾಯ್ದೆಯ ತಿದ್ದುಪಡಿಗಳ ಅಡಿಯೊಳಗ ಒಟ್ಟು ಸಿಬಿಐನ ಡೈರೆಕ್ಟರ್ ಗರಿಷ್ಠ ಅಧಿಕಾರವಾದಿ ಎಷ್ಟು ವರ್ಷ ಇರ್ತದ ಐದು ವರ್ಷ ಡೈರೆಕ್ಟರ್ ಆಗಿರ್ಬೋದು ಮತ್ತು ಸದಸ್ಯರದು ಅಧಿಕಾರಾವಧಿ ಎಷ್ಟು ವರ್ಷ ಇರ್ತದ ಐದು ವರ್ಷ ಇರ್ತದೆ ನೋಡಿ ಸ್ನೇಹಿತರೆ ಕರೆಕ್ಟ್ ಅಧಿಕಾರ ಐದು ವರ್ಷ ನೆಕ್ಸ್ಟ್ ಈ ಡೈರೆಕ್ಟರ್ ತರಲ್ಲ ಅವರನ್ನ ಆಯ್ಕೆ ಮಾಡುವ ಸಮಿತಿ ಯಾವ ರೀತಿ ಇರ್ತಪ್ಪ ಅಂದ್ರೆ ಮೂರು ಅದರಲ್ಲಿ ಎಷ್ಟು ಮೂರು ಸದಸ್ಯರ ಒಂದು ಆಯ್ಕೆ ಸಮಿತಿ ಸಿ ಬಿ ಐ ನಿರ್ದೇಶಕರನ್ನ ನೇಮಕ ಮಾಡ್ತದ ಅಂದ್ರೆ ಶಿಫಾರಸ್ ಮಾಡ್ತದ ನೇಮಕ ಮಾಡಲಿಕ್ಕೆ ಹಾಗಾದ್ರೆ ಆ ಸಮಿತಿ ಒಳಗಿರುವ ಸದಸ್ಯರು ಯಾರಪ್ಪ ಅಂದ್ರೆ ಪ್ರಧಾನಮಂತ್ರಿ ಇರ್ತಾರೆ ಇವರ ಇದರ ಅಧ್ಯಕ್ಷತೆ ವಹಿಸಿರ್ತಾರ ಸ್ನೇಹಿತರೆ ಆಯ್ಕೆ ಸಮಿತಿ ಅಧ್ಯಕ್ಷತನ ಪ್ರಧಾನಮಂತ್ರಿ ವಹಿಸಿರ್ತಾರೆ ನೆಕ್ಸ್ಟ್ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಅಥವಾ ಲೋಕಸಭೆಯೊಳಗ ಅತಿ ದೊಡ್ಡ ಬಹುಮತ ಪಡೆದ ಪಕ್ಷ ಇರ್ತದಲ್ಲ ಅಂದ್ರೆ ಆಡಳಿತ ನಡೆಸಿ ಇನ್ನೊಂದು ವಿರೋಧ ವಿರೋಧ ಪಕ್ಷ ಇರ್ತದಲ್ಲ ಅದರ ನಾಯಕರು ಇದ್ರದ್ದು ಇದು ಇರ್ತಾರೆ ಏನಿರ್ತಾರೆ ಒಂದು ಸದಸ್ಯರು ಇರ್ತಾರ ನೆಕ್ಸ್ಟ್ ನಮ್ಮ ಭಾರತದ ಮುಖ್ಯ ನ್ಯಾಯಮೂರ್ತಿ ಅಥವಾ ನಮ್ಮ ಮುಖ್ಯ ನ್ಯಾಯಮೂರ್ತಿಯಿಂದ ನಾಮ ನಿರ್ದೇಶನಗೊಂಡ ಸುಪ್ರೀಂ ಕೋರ್ಟ್ ಇತರೆ ನ್ಯಾಯಾಧೀಶರು ಈ ಆಯ್ಕೆ ಸಮಿತಿಯ ಸದಸ್ಯರಾಗಿರ್ತಾರ ಒಟ್ಟು ಮೂರು ಸದಸ್ಯರು ಸಿಬಿಐ ಡೈರೆಕ್ಟರ್ನ ನಿರ್ದೇಶನ ಮಾಡುವ ಸಮಿತಿಯಲ್ಲಿ ಇರ್ತಾರ ಈ ಸಿ ಬಿ ಐನ ಕಾರ್ಯಗಳು ಮತ್ತು ಜವಾಬ್ದಾರಿಗಳು ಏನಿದಾವಪ್ಪ ಅಂದ್ರ ಹಾಗಾದ್ರೆ ಇದ್ರ ಕಾರ್ಯ ಏನಪ್ಪಾ ಅಂದ್ರ ಇದೊಂದು ತನಿಖಾ ದಳದ ಸಂಸ್ಥೆಯಾಗಿದ್ದು ಭಾರತದ ಪ್ರಮುಖ ತನಿಖಾ ಸಂಸ್ಥೆ ಅಂತ ಆಗಿರ್ತದ ಇದು ಪ್ರಾಥಮಿಕವಾಗಿ ಏನೇನು ತನಿಖೆ ಮಾಡ್ತದಪ್ಪ ಅಂದ್ರೆ ಕೇಂದ್ರ ಸರ್ಕಾರಿ ನೌಕರನ್ನು ಒಳಗೊಂಡ ಭ್ರಷ್ಟಾಚಾರದ ಪ್ರಕರಣಗಳು ಅದರ ಜೊತೆಗೆ ಗಂಭೀರ ಆರ್ಥಿಕ ಅಪರಾಧಗಳು ಅಥವಾ ವಂಚನೆ ಕಪ್ಪು ಮಾರುಕಟ್ಟೆ ಇಂಥವು ಇದರ ಜೊತೆಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಭಾವವನ್ನು ಹೊಂದಿರುವ ಪ್ರಮುಖ ಸಾಂಪ್ರದಾಯಿಕ ಅಪರಾಧಗಳನ್ನು ಅಥವಾ ಕೊಲೆ ಅಪರ್ಣ ಆಗಿರ್ಬೋದು ಇಂಥ ಪ್ರಕರಣಗಳನ್ನ ತನಿಖೆ ಮಾಡ್ತದ ಇದು ಸಾಮಾನ್ಯವಾಗಿ ಯಾವುದೇ ರಾಜ್ಯದ ಪರ್ಮಿಷನ್ ಅಥವಾ ನ್ಯಾಯಾಲಯದ ಪರ್ಮಿಷನ್ ತೆಗೆದುಕೊಂಡು ಆ ರಾಜ್ಯದಲ್ಲಿರುವ ತನಿಖೆಗಳನ್ನು ಕೂಡ ಮಾಡುವ ಒಂದು ಅಧಿಕಾರವನ್ನು ಹೊಂದಿದೆ ಆ ರಾಜ್ಯದಲ್ಲಿ ಆಗಿರುವ ಭ್ರಷ್ಟಾಚಾರ ಆಗಿರ್ಬೋದು ಕೊಲೆ ಆಗಿರ್ಬೋದು ಆಗಿರ್ಬೋದು ಅಂತ ಒಂದು ತನಿಖೆ ಮಾಡುವ ಅಧಿಕಾರವನ್ನು ಕೂಡ ಸಿ ಬಿ ಐ ಒಳಗೊಂಡಿದೆ ನೆಕ್ಸ್ಟ್ ಎರಡನೆಯದ್ದು ಯಾವುದು ಬೇಹುಗಾರಿಕೆ ಸಂಸ್ಥೆ ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋ ಪ್ರಸ್ತುತ ಇಪ್ಪತ್ತೊಂಬತ್ತನೇ ನಿರ್ದೇಶಕರು ಯಾರು ಇದಾರಪ್ಪ ಅಂದ್ರ ತಪನ್ ಕುಮಾರ್ ದೇಕಾ ಅಂತ ತಪನ್ ಕುಮಾರ್ ದೇಕಾ ಇದು ಯಾವಾಗ ಸ್ಥಾಪನೆ ಆಗ್ತದಪ್ಪ ಅಂದ್ರೆ ಇದು ಇಪ್ಪತ್ ಮೂರು ಡಿಸೆಂಬರ್ ಹದಿನೆಂಟನೂರ ಎಂಬತ್ತೇಳು ಇದೊಂದು ಕೇಂದ್ರ ವಿಶೇಷ ಶಾಖೆಯಾಗಿ ಸ್ಥಾಪನೆ ಆಗ್ತದ ಹಾಗಾದ್ರೆ ಲೆಫ್ಟ್ ಸೈಡ್ ಮೂಲೆ ಮೇಲೆ ಏನಿದೆ ನೋಡಿ ಸ್ನೇಹಿತರೆ ನಮ್ದು ಕೇಂದ್ರ ಜಾಗೃತ ದಳದ ಸಾರಿ ಐಬಿದ ಒಂದು ಲಾಂಛನ ಇದೆ ನೋಡಿ ಈ ಐ ಅನ್ನ ಸಾಮಾನ್ಯವಾಗಿ ವಿಶ್ವದ ಅತ್ಯಂತ ಹಳೆಯ ಗುಪ್ತಚರ ಸಂಸ್ಥೆ ಅಂತೂ ಕೂಡ ಪರಿಗಣನೆ ಮಾಡ್ತಾರ ಬಾ ಜಗತ್ತಿನ ಅತ್ಯಂತ ಹಳೆಯ ಒಂದು ಗುಪ್ತಚರ ಸಂಸ್ಥೆ ಅಂತ ನಮ್ಮ ಐ ಬಿ ಕರೀತಾರೆ ಈ ಐಬಿಯ ಒಂದು ದೇಹ ವಾಕ್ಯ ಏನಪ್ಪಾ ಅಂದ್ರ ಜಾಗೃತಂ ಅಹರ್ನಿಶಂ ಏನು ಜಾಗೃತಂ ಅಹರ್ನಿಶಂ ಈ ನಮ್ಮ ಐ ಬಿ ಕೇಂದ್ರದ ಗೃಹ ಸಚಿವಾಲಯದಡಿ ನನ್ನ ಕಾರ್ಯವನ್ನ ನಿರ್ವಹಣೆ ಮಾಡ್ತದ ನೆಕ್ಸ್ಟ್ ಇದರ ಪ್ರಧಾನ ಕಚೇರಿಯಲ್ಲಿ ಕಂಡು ಬರ್ತದ ನವದೆಹಲಿ ಒಳಗೆ ಕಂಡು ಬರ್ತದೆ ನೋಡಿ ನೆಕ್ಸ್ಟ್ ಈ ಐ ಬಿ ಎ ಡೈರೆಕ್ಟರ್ ಅನ್ನ ನೇಮಕ ಮಾಡುವ ಪ್ರಕ್ರಿಯೆ ಯಾವ ರೀತಿ ಇರ್ತದಪ್ಪ ಅಂದ್ರ ನೇಮಕಾತಿ ಪ್ರಕ್ರಿಯೆ ಗೃಹ ಸಚಿವಾಲಯದ ಸಂಭಾವ್ಯ ಅಭ್ಯರ್ಥಿಯನ್ನ ನೇಮಕ ನೋಡಿ ನೋಡ್ಸಂತೆ ಗೃಹ ನಮ್ಮ ಗೃಹ ಅಲ್ಲ ಸೆಂಟ್ರಲ್ ಗೃಹ ಸಚಿವಾಲಯ ಅಲ್ಲಿ ಸಂಭಾವ್ಯ ಅಭ್ಯರ್ಥಿ ಅಭ್ಯರ್ಥಿಯನ್ನ ನಾಮನಿರ್ದೇಶನ ಮಾಡ್ತಾರ ಇವರನ್ನ ನೇಮಕಾತಿ ಮಾಡೋರು ಯಾರಪ್ಪ ಅಂದ್ರ ನಾಮನಿರ್ದೇಶನ ಮಾಡಿದಾದ್ಮೇಲೆ ನಮ್ಮ ಭಾರತದ ಪ್ರಧಾನಮಂತ್ರಿಯವರ ಅಧ್ಯಕ್ಷತೆಯಲ್ಲಿರುವ ಕ್ಯಾಬಿನೆಟ್ ನೇಮಕಾತಿ ಸಮಿತಿ ಇವರನ್ನ ಔಪಚಾರಿಕವಾಗಿ ನೇಮಕ ಮಾಡ್ತದ ಯಾರನ್ನ ಐ ಬಿ ಡೈರೆಕ್ಟರನ್ನ ನೆಕ್ಸ್ಟ್ ಈ ಯ ಕಾರ್ಯಗಳು ಮತ್ತು ಜವಾಬ್ದಾರಿಗಳು ಏನಪ್ಪಾ ಅಂದ್ರೆ ಇದು ರಹಸ್ಯವಾಗಿ ಮುಚ್ಚಿ ಹೋಗಿರುವ ಭಾರತದೊಳಗಿನಿಂದ ಗುಪ್ತಚರ ಮಾಹಿತಿಯನ್ನು ಸಂಗ್ರಹಿಸಲು ಮತ್ತು ಗುಪ್ತಚರ ನಿಗ್ರಹ ಅಥವಾ ಭಯೋತ್ಪಾದನಾ ನಿಗ್ರಹ ಕಾರ್ಯಗಳನ್ನು ನಿರ್ವಹಿಸ್ತದ್ ನೋಡ್ಸ್ತೈತರಿ ರಹಸ್ಯವಾಗಿರು ಮುಚ್ಚಿ ಹೋಗಿರುವ ಭ್ರಷ್ಟಾಚಾರ ಆಗಿರ್ಬೋದು ಯಾವುದೇ ಭಯೋತ್ಪಾದನಾ ನಿಗ್ರಹ ಮಾಹಿತಿಯನ್ನು ಇದು ಕಂಡಿಡ್ತದ ನೆಕ್ಸ್ಟ್ ನಮ್ಮ ಸರ್ಕಾರ ಐ ಬಿ ನಿರ್ದೇಶಕರ ಸೇವೆಯನ್ನು ಒಂದು ವರ್ಷದವರೆಗೆ ವಿಸ್ತರಿಸುವ ಅಧಿಕಾರವನ್ನು ಕೂಡ ಹೊಂದಿದೆ ಅಂದರೆ ಒಂದು ವರ್ಷದಂತೆ ಒಟ್ಟು ಐದು ವರ್ಷಗಳವರೆಗೆ ಇವರ ಅಧಿಕಾರವನ್ನು ವಿಸ್ತರಣೆ ಮಾಡುವ ಅಧಿಕಾರ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಗಿದೆ ಯಾರ್ದು ಐ ಬಿ ಹಾಗಾದರೆ ಇವ್ರದ್ದು ಒಟ್ಟು ಅಧಿಕಾರ ಅವಧಿ ಅಷ್ಟು ಒಂದು ವರ್ಷದಿಂದ ಐದು ವರ್ಷಗಳವರೆಗೆ ಆಗಿ ವಿಸ್ತರಣೆ ಮಾಡಿ ಒಟ್ಟು ಅಧಿಕಾರ ಐದು ವರ್ಷ ಇವ್ರಿಗೆ ನೆಕ್ಸ್ಟ್ ಮೂರನೇ ಒಂದು ತನಿಖಾ ಸಂಸ್ಥೆ ಯಾವುದು ರಾ ಸ್ನೇಹಿತರೇ ರಿಸರ್ಚ್ ಅಂಡ್ ಅನಾಲಿಸ್ ವಿಂಗ್ ಲೆಫ್ಟ್ ಸೈಡ್ ಮೂಲೆ ಮೇಲೆ ಲಾಂಛನ ಇದೆ ನೋಡಿ ಇದರ ಪ್ರಸ್ತುತ ಹತ್ತನೇ ಮುಖ್ಯಸ್ಥರು ಯಾರು ಅಂದ್ರೆ ಪರಾಗ್ ಜೈನ್ ಅಂತ ನೋಡಿ ಸ್ನೇಹಿತರೆ ಯಾರು ಪರಾಗ್ ಜೈನ್ ಅಂತ ಇದಾರೆ ಇದು ಸಂಸ್ಥೆ ಯಾವಾಗ ಸ್ಥಾಪನೆ ಆಗ್ತದಪ್ಪ ಅಂದ್ರೆ ಇಪ್ಪತ್ತೊಂದು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಸ್ಥಾಪನೆ ಎಂಟರಂದು ಯಾವಾಗ ಆಗ್ತದೆ ಇಪ್ಪತ್ತೊಂದು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಅರವತ್ತೆಂಟರಂದು ಸ್ಥಾಪನೆ ಆಗ್ತದೆ ಇದರ ಪ್ರಧಾನ ಕಚೇರಿಯಲ್ಲಿ ಕಂಡು ಬರ್ತದ ಇದು ಕೂಡ ನಮ್ಮ ರಾಜಧಾನಿ ನವದೆಹಲಿ ಒಳಗೆ ಕಂಡು ಬರ್ತದ ಇದರ ಧ್ಯೇಯ ವಾಕ್ಯ ಏನಪ್ಪಾ ಅಂದ್ರೆ ಧರ್ಮೋ ರಕ್ಷತಿ ರಕ್ಷಿತ ಏನು ಧರ್ಮೋ ರಕ್ಷತಿ ರಕ್ಷಿತ ಇದೆ ನೋಡಿ ಹಾಗಾದ್ರೆ ಈ ನಮ್ಮ ರ ಕೇಂದ್ರದ ಸಂಪುಟ ಸಚಿವಾಲಯದಡಿ ಕಾರ್ಯವನ್ನ ನಿರ್ವಹಿಸ್ತದ ಯಾಕಪ್ಪ ಅಂದ್ರೆ ಇದು ಒಂದು ಸಂಶೋಧನಾ ಮತ್ತು ವಿಶ್ಲೇಷಣಾ ಸಂಸ್ಥೆ ಆಗಿದೆ ಆದ ಕಾರಣ ಕೇಂದ್ರದ ಸಂಪುಟ ಸಚಿವಾಲಯದಡಿ ತನ್ನ ಕಾರ್ಯವನ್ನ ನಿರ್ವಹಣೆ ಮಾಡ್ತದ ನೆಕ್ಸ್ಟ್ ನಮ್ಮ ಭಾರತದ ಬ್ಯಾಹ ಗುಪ್ತಚರ ಸಂಸ್ಥೆಯ ಮತ್ತು ಸಂಶೋಧನೆ ಮತ್ತು ವಿಶ್ಲೇಷಣಾ ವಿಭಾಗದ ನಿರ್ದೇಶಕರನ್ನ ಔಪಚಾರಿಕವಾಗಿ ಪ್ರಧಾನಮಂತ್ರಿ ನೇತೃತ್ವದ ಕ್ಯಾಬಿನೆಟ್ ನೇಮಕಾತಿ ಸಮಿತಿ ನೇಮಕ ಮಾಡ್ತದೆ ನೋಡಿ ಸ್ನೇಹಿತರೆ ಅದು ಪ್ರಧಾನಮಂತ್ರಿಯವರ ಕ್ಯಾಬಿನೆಟ್ ನೇಮಕಾತಿ ಸಮಿತಿ ಈ ರಾ ಡೈರೆಕ್ಟರ್ನ ನೇಮಕ ಮಾಡ್ತದ ಇವರ ಅಧಿಕಾರಾವಧಿ ಎಷ್ಟಿದೆಯಪ್ಪ ಅಂದ್ರೆ ಕ್ಯಾಬಿನೆಟ್ ಸೆಕ್ರೆಟರಿಯೇಟ್ನಲ್ಲಿ ಕಾರ್ಯದರ್ಶಿ ಎಂದು ಅಧಿಕೃತವಾಗಿ ನೇಮಕಗೊಂಡ ಮುಖ್ಯಸ್ಥರನ್ನ ಯಾರ್ದು ರಾ ಮುಖ್ಯಸ್ಥರನ್ನ ಸಾಮಾನ್ಯವಾಗಿ ಎರಡು ವರ್ಷಗಳವರೆಗೆ ಸ್ಥಿರ ನೇಮಕಾತಿ ಅವಧಿಗೆ ನೇಮಿಸಲಾಗ್ತದ ಅಷ್ಟು ಬೇಸಿಕ್ ಆಗಿ ಎರಡು ವರ್ಷಗಳವರೆಗೆ ಅವ್ರನ್ನ ನೇಮಿಸಲಾಗ್ತದ ಆಡಳಿತ ಒಂದು ವೇಳೆ ಚಲೋತಪ್ಪಾ ಅಂದ್ರೆ ಆರಂಭಿಕ ಅವಧಿಯನ್ನು ಮೀರಿ ಎರಡು ಹೆಚ್ಚುವರಿ ವರ್ಷಗಳವರೆಗೆ ವಿಸ್ತರಣೆ ಮಾಡುವ ಅಧಿಕಾರವನ್ನ ನಮ್ಮ ಕೇಂದ್ರದ ಕ್ಯಾಬಿನೆಟ್ ಸಮಿತಿ ಒಳಗೊಂಡಿರ್ತದ ಪ್ರಧಾನಮಂತ್ರಿ ಅಧ್ಯಕ್ಷತೆ ಅಧ್ಯಕ್ಷತೆಯೊಂದಿಗೆ ನೆಕ್ಸ್ಟ್ ಈ ರಾದ ಕಾರ್ಯಗಳು ಮತ್ತು ಜವಾಬ್ದಾರಿಗಳು ಏನಪ್ಪಾ ಅಂದ್ರ ಇದು ಭಾರತದ ರಾಷ್ಟ್ರೀಯ ಭದ್ರತೆ ಮತ್ತು ಅದರ ವಿದೇಶಾಂಗ ನೀತಿಯ ಸೂತ್ರೀಕರಣದ ಮೇಲೆ ಪರಿಣಾಮ ಬೀರುವ ಪಕ್ಕದ ದೇಶದಲ್ಲಿನ ರಾಜಕೀಯ ಮತ್ತು ಮಿಲಿಟರಿ ಬೆಳವಣಿಗೆಯನ್ನ ಮೇಲ್ವಿಚಾರಣೆ ಮಾಡ್ತದ ಏನ್ ಮಾಡ್ತದ ರಾಷ್ಟ್ರೀಯ ಭದ್ರತೆ ಮತ್ತು ಅದರ ವಿದೇಶಾಂಗ ನೀತಿಯ ಸೂತ್ರೀಕರಣದ ಮೇಲೆ ನೇರ ಪರಿಣಾಮ ಬೀರುವ ಪಕ್ಕದ ದೇಶದಲ್ಲಿನ ರಾಜಕೀಯ ಮತ್ತು ಮಿಲಿಟರಿ ಬೆಳವಣಿಗೆಯನ್ನ ಮೇಲ್ವಿಚಾರಣೆ ಮಾಡುವ ಅಧಿಕಾರವನ್ನ ಈ ನಮ್ಮ ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ಒಳಗೊಂಡಿದೆ ನೋಡಿ ಸ್ನೇಹಿತರೆ ನೆಕ್ಸ್ಟು ಭಾರತದ ಸಾರ್ವಭೌಮತ್ವ ಮತ್ತು ಭದ್ರತೆಗೆ ನೇರವಾಗಿ ಬೆದರಿಕೆಯನ್ನು ಒಡ್ಡುವ ಭಯೋತ್ಪಾದಕ ಸಂಸ್ಥೆಗಳನ್ನು ಕೂಡ ನಿರ್ಮೂಲನೆ ಮಾಡ್ತದಿದು ಪಕ್ಕದ ದೇಶದ ಯಾವುದೇ ದೇಶದ್ದಾಗಿರಲಿ ಅಂತ ಭಯೋತ್ಪಾದನಾ ಸಂಸ್ಥೆಗಳನ್ನು ನಿರ್ಮೂಲನೆ ಮಾಡುವ ಅಧಿಕಾರ ನಮ್ಮ ರಿಸರ್ಚ್ ಆ್ಯಂಡ್ ಅನಾಲಿಸ್ ವಿಂಗ್ಗೆ ಇದೆ ನೆಕ್ಸ್ಟು ಕೊನೆಯದು ಕೇಂದ್ರ ಜಾಗೃ ಜಾಗೃತ ದಳ ಆಯೋಗ ಕೇಂದ್ರ ಜಾಗೃತ ದಳ ಆಯೋಗ ಲೆಫ್ಟ್ ಸೈಡ್ ಮೂಲೆ ಮೇಲೆ ಸ್ನೇಹಿತರೆ ಒಂದು ಲಾಂಚ್ ಇದರ ಪ್ರಸ್ತುತ ಇಪ್ಪತ್ತನೇ ಆಯುಕ್ತರು ಯಾರಪ್ಪ ಅಂದ್ರ ಪ್ರವೀಣ್ ಕುಮಾರ್ ಅಂತ ಇದಾರ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಇದನ್ ಯಾವಾಗ ಸ್ಥಾಪನೆ ಮಾಡ್ತಾರಪ್ಪ ಅಂದ್ರ ಫೆಬ್ರವರಿ ಹನ್ನೊಂದು ಹತ್ತೊಂಬತ್ ನೂರ ಅರವತ್ನಾಲ್ಕರಂದು ಸ್ಥಾಪನೆ ಮಾಡ್ತಾರ ನೋಡಿ ಸ್ನೇಹಿತರೆ ಯಾವಾಗ ಫೆಬ್ರವರಿ ಹನ್ನೊಂದು ಹತ್ತೊಂಬತ್ ನೂರ ಅರವತ್ನಾಲ್ಕರಂದು ಅಂದ್ರೆ ಇದನ್ನ ಭಾರತದ ಸರ್ಕಾರದ ನಿರ್ಣಯದ ಮೂಲಕ ಸ್ಥಾಪನೆ ಮಾಡ್ತಾರ ಈ ಸಿ ವಿ ಸಿ ಡೈರೆಕ್ಟರ್ ಅಧಿಕಾರಾವಧಿ ಎಷ್ಟಪ್ಪ ಅಂದ್ರೆ ನಾಲ್ಕು ವರ್ಷಗಳು ಅಥವಾ ಅರವತ್ತೈದು ವರ್ಷಗಳು ಹಿಂಗಂದ್ರೆ ಅವರ ಅಧಿಕಾರಾವಧಿ ನಾಲ್ಕು ವರ್ಷ ಅಥವಾ ಅವ್ರ ವಯಸ್ಸು ಅರವತ್ತೈದು ಆಗುವವರೆಗೆ ಇರ್ತದೆ ನೋಡಿ ಸ್ನೇಹಿತರೆ ಒಂದು ವೇಳೆ ಅವರು ಅರವತ್ತ್ ಮೂರು ವರ್ಷಕ್ಕೆ ಆಯ್ಕೆ ಆಗಿದ್ರಂದ್ರೆ ಅಲ್ಲಿಂದ ನಾಲ್ಕು ಅವರಿಗೆ ಆಡಳಿತ ಮಾಡ್ಲಿಕ್ಕೆ ಬರಲ್ಲ ಯಾಕಂದ್ರೆ ಅವ್ರ ವಯಸ್ಸು ಅರವತ್ತೈದು ಆದ್ಮೇಲೆ ಆ ಹುದ್ದೆಯಿಂದ ಕೇಳಿಬೇಕಾಗ್ತದ ಒಂದು ವೇಳೆ ಅವರು ಐವತ್ತೊಂಬತ್ತು ವರ್ಷಕ್ಕೆ ಈ ಹುದ್ದೆಗೆ ಆಯ್ಕೆ ಆದ್ರಪ್ಪ ಅಂದ್ರೆ ಅರವತ್ನಾಲ್ಕು ವರ್ಷಕ್ಕೆ ಇವರು ಈ ಹುದ್ದೆಯಿಂದ ಬಿಟ್ಟಂದ್ರೆ ನಾಲ್ಕು ವರ್ಷ ಮಾತ್ರ ಇರ್ತದ ಯಾವುದು ಮೊದಲು ಅದು ಇಲ್ಲಿ ನೆಕ್ಸ್ಟ್ ಇತರ ಪ್ರಧಾನ ಕಚೇರಿ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ನವದೆಹಲಿ ಒಳಗೆ ಕಂಡು ಬರ್ತದ ಈ ಸಿ ವಿ ಸಂತಾನಂ ಸಮಿತಿಯ ಸಿಫಾರಸಿನ ಮೇರೆಗೆ ಸ್ಥಾಪನೆ ನೋಡಿ ಸ್ನೇಹಿತರು ಯಾವಾಗ ಹತ್ತೊಂಬತ್ತು ನೂರ ಅರವತ್ನಾಲ್ಕರೊಳಗ ಈ ಸಿ ಆಯುಕ್ತರನ್ನ ನೇಮಕ ಮಾಡೋರು ಯಾರಪ್ಪ ಅಂದ್ರೆ ಪ್ರಧಾನಮಂತ್ರಿ ಗೃಹ ಸಚಿವರು ಮತ್ತು ಲೋಕಸಭೆಯೊಳಗ ವಿರೋಧ ಪಕ್ಷದ ನಾಯಕರನ್ನ ಒಳಗೊಂಡ ಒಂದು ಸಮಿತಿಯ ಶಿಫಾರಸಿನ ಮೇಲೆ ನಮ್ಮ ರಾಷ್ಟ್ರಪತಿಗಳು ಕೇಂದ್ರ ಜಾಗೃತ ದಳದ ಆಯುಕ್ತರು ನೇಮಕ ಮಾಡ್ತಾರ ಯಾರು ರಾಷ್ಟ್ರಪತಿಗಳು ನೇಮಕ ಮಾಡ್ತಾರ ಒಂದು ನೇಮಕಾತಿ ಸಮಿತಿಯ ಮೇರೆಗೆ ಈ ಸಿವಿಸಿ ಅನ್ನೋದು ಒಂದು ತನಿಖಾ ಸಂಸ್ಥೆಯಲ್ಲ ನೋಡಿ ಸ್ನೇಹಿತರಿದು ಇದರ ಫಂಕ್ಷನ್ ಏನಪ್ಪಾ ಅಂದ್ರ ಸಿವಿಸಿ ನಡೆಸುವ ಏಕೈಕ ತನಿಖೆ ಅಂದರೆ ಸರ್ಕಾರದ ನಾಗರಿಕ ಕಾಮಾರಿ ಕಾಮಗಾರಿಗಳ ಮೇಲೆ ಪರಿಶೀಲನೆ ಮಾಡ್ತದೆ ನಮ್ಮ ದೇಶದ ಕಾಮಗಾರಿಗಳು ಇರ್ತವಲ್ಲ ದೊಡ್ಡ ದೊಡ್ಡ ಗೋರ್ಮೆಂಟ್ ಇದು ಹೂಡಿಕೆ ಮಾಡಿದಂಥ ಕಾಮಗಾರಿಗಳಿರ್ತಾವಲ್ಲ ಅದನ್ನು ಪರಿಶೀಲನೆ ಮಾಡುವ ಒಂದು ಅಧಿಕಾರ ಸಿ ಬಿ ಸಿ ಒಳಗೊಂಡಿರ್ತದ ಇಲ್ಲಿ ನಮ್ಮ ರಾಷ್ಟ್ರಪತಿಗಳು ಮಾಡಿದ ಉಲ್ಲೇಖದ ಮೇರೆಗೆ ಸುಪ್ರೀಂ ಕೋರ್ಟ್ ವಿಚಾರಣೆ ನಂತರ ಕೇಂದ್ರ ವಿಜಿಲೆನ್ಸ್ ಕಮಿಷನ್ ಅಥವಾ ಕೇಂದ್ರ ವಿಜಿಲೆನ್ಸ್ ಕಮಿಷನ್ ಆಯುಕ್ತರನ್ನು ತೆಗೆದುಹಾಕುವ ಅಧಿಕಾರ ನಮ್ಮ ರಾಷ್ಟ್ರಪತಿ ಇದನ್ನು ಸ್ನೇಹಿತರೆ ಥ್ಯಾಂಕ್ ಯು ಫ್ರೆಂಡ್ಸ್ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ದ ಅಡ್ಡವಾರಿ ಚಾನಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆ ಅಂತ ತಿಳಿಸಿ ಈ ವಿಡಿಯೋದ ಕೆಳಗಡೆಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೇನೆ ಅದರ ಜೊತೆಗೆ ಯೂಟ್ಯೂಬ್ ಚಾನಲ್ ಲಿಂಕು ಕೊಟ್ಟಿರ್ತೇನೆ ಅದಕ್ಕೆ ಜಾಯ್ನ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿ ಥ್ಯಾಂಕ್ ಯು